ಅವರು, ದೇವರಾಜ್ ಅವರು, ಮುನ್ಸ್ವಾಮಿ ಗೌಡರು, ಮುನಿಯಪ್ಪನವರು, ಲೋಕೇಶ್ ರೆಡ್ಡಿ ಅವರು, ಹನುಮಂತಪ್ಪನವರು ಮತ್ತು ಹಿರಿಯ ಮುಖಂಡರಾದಂತ ಮುನಿಕೃಷ್ಣಪ್ಪ, ವೆಂಕಟಪ್ಪ, ಹರೀಶ್, ಹೀಗೆ ಇವರೆಲ್ಲ ಕೂಡ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಈಗ ಹೊಸ ಪರ್ವ ಶುರು ಮಾಡಿದ್ದೇವೆ ನಾವು 2 ವರ್ಷ ಆದ್ಮೇಲೆ. ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಬಿಜೆಪಿ ಅನೇಕ ಕಾರ್ಯಕರ್ತರು, ದಳದ ಕಾರ್ಯಕರ್ತರು ಕೂಡ ಇವತ್ತು ನಮಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಹಳ ಉತ್ತಮ ಕೆಲಸ ಮಾಡ್ತಾ ಇದೆ. ನಮ್ಮ ಜನರ ಸೇವೆಗೆ, ಜನರ ಬದುಕಿಗೆ ಒಂದು ದಾರಿ ಆಗ್ತಾ ಇದೆ. ನಾವಿನ್ನ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ನಮ್ಮ ವಯಸ್ಸು ಕೂಡ ಹಾಳು ಮಾಡ್ಕೊಳ್ಳೋದು ಬೇಡ. ಕಾಂಗ್ರೆಸ್ನಲ್ಲಿ ನಾವಿರ್ಬೇಕು. ಈ ದೇಶಕ್ಕೆ ಒಂದು ಇತಿಹಾಸ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ನಾವೆಲ್ಲ ಪಾರ್ಟಿನೂ ನೋಡಿದ್ದೇವೆ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಗುರುತಿಸ್ಕೊಳ್ಳೋದು ಉತ್ತಮ ಅಂತ ಹೇಳಿ ಇವತ್ತು ನಮ್ಮ ಪಕ್ಷಕ್ಕೆ ಅವರೆಲ್ಲ ಸೇರ್ಕೊಂಡಿದ್ದಾರೆ. ನಾನು ಮುಖ್ಯಮಂತ್ರಿಯ ಸಮ್ಮುಖದಲ್ಲಿ ಇವತ್ತು ಎಲ್ಲರೂ ಕೂಡ ಬಂದಿದ್ದಾರೆ. ನಾನು ಪಕ್ಷದ ಅಧ್ಯಕ್ಷನಾಗಿ ಇವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷದ ಸದಸ್ಯತ್ವವನ್ನ ಕೊಡ್ಲಿಕ್ಕೆ ಒಪ್ಪಿರ್ತೇನೆ. ನಮ್ಮ ಸ್ಥಳೀಯ ಎಲ್ಲಾ ಜಿಲ್ಲಾ ಮುಖಂಡರು ಕೂಡ ಇದಕ್ಕೆ ಅವರ ಅಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ, ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಸ್ವಾಗತ. ನಿಮ್ಮನ್ನ ಹೊಸಬ್ರು ಹಳಬ್ರು ಅನ್ನ ನೋಡದೆ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ. ಸೊ ನಾರಾಯಣ ಸ್ವಾಮಿ ಮತ್ತು ಚಿನ್ನಾರೆಡ್ಡಿ, ಚನ್ನರೆಡ್ಡಿ ಎಲ್ಲ ಮುಖಂಡಗಳಿಗೆ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ನನ್ನ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಸ್ವಾಗತ.
ಚಪ್ಪಡಿ ನಾವು ಅಧ್ಯಕ್ಷರಿಗೆ ಮುಖ್ಯಮಂತ್ರಿಗಳು ಇದು ಮಾಡ್ಬೋದು.
ಈ ದಿನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಮಾಜಿ ಶಾಸಕರಾದ ಎಂ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಎನ್. ನಾರಾಯಣಸ್ವಾಮಿ ಅವರ ಒಂದು ನಾಯಕತ್ವವನ್ನು ಮೆಚ್ಚಿ ಮತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮೆಚ್ಚಿ ಇವತ್ತು ಸೇರ್ಪಡೆಗೆ ಆಗಮಿಸಿ ನಮ್ಮ KPCC ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಬಂಗಾರಪೇಟೆ ಮುಖಂಡರು ಸೇರ್ಪಡೆಗೊಳ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ.
ಬಿಡಪ್ಪ, ಇನ್ನೊಂದ್ಸಲ ಕೊಡು. ಶಾಲು ಕೊಡು. ಅದಲ್ಲ, ಶಾಲು ಕೊಡ್ರು ಇದೊಂದು ಶಾಲು ಕೊಡು. ಶಾಲು ಶಾಲು ಕೊಡು. ಹಾ, ಬಗ್ಗೆ ಕೊಡು. ಬಗ್ಗೆ ಬಗ್ಗೆ ಗುರುಗಳು ಹಂಗೆ ಹಾಕ್ಬಿಟ್ಟು ಕೂತ್ಕೊಳ್ತಾವ ಆರಾಮಾಗಿ. ವೆಂಕಟೇಶ್ ಅಂತ ಒಳ್ಳೇದ್ ಮಾಡ್ಲಿ.
Thanks.
Welcome to Congress party. ಇವೆಲ್ಲ ಮಾತಾಡಿದೆಯಲ್ಲ.
ನಾನು ಇಬ್ರು ಮಾತಾಡಿದ್ವಿ, ಮತ್ತೆಲ್ಲ ಮಾತಾಡಿ.
ಬನ್ನಿ.
ನೀವು ಎಷ್ಟು ಜನರೇ, ನೀವು ಎಷ್ಟು ಏ ಹಾಕೊಳ್ರಿ.
ಕಿತ್ತಲ್ಲ.
ಎಸ್ ಏ ಇಮ್ಯಾಜಿನ್ ಭಯ.
ಎರಡೆರಡು ಸತಿ ಹಾಕ್ತಾ ಇದ್ದೆ.
ಹಾಕು ಹಾಕು. ಅಣ್ಣ, ಕೋಲಾರದ ಹಾಕೋಣ ಹಂಗೆ, ಕೋಲಾರದ ಹಾಕೋಣ, ಕೋಲಾರದ ಹಾಕಂತಂದ್ರೆ.
ಆ ಕಡೆ ಬಾ, ಆ ಕಡೆ, ಆ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬನ್ನಿ.
ಅಣ್ಣ, ಈ ತಾಲೂಕು
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬರಯ್ಯ.
ತಾಲೂಕು ದಳ ಅಧ್ಯಕ್ಷ, ತಾಲೂಕು ದಳ ಅಧ್ಯಕ್ಷ. ಹಿಂದ್ಗಡೆಯಿಂದ ಬರ್ರಿ.
ಏ, ಶಾಲ್ ಕೊಡ್ರ, ಶಾಲ್
ಏ, ಒಂದು ಶಾಲು ಕೊಡಪ್ಪ ಇಲ್ಲಿ.
ಹಾಲು ಹಾಲು ಅಧ್ಯಕ್ಷ
ಜನರು ಶಾಲು ಶಾಲು. ಏ ಜನರು ಶಾಲು ಶಾಲು ಕೊಡ್ರಿ ಒಂದು. ತಾಲೂಕು ಅಧ್ಯಕ್ಷ ಜಯ ದಳ ದಳ.
ತೊಳಿ ಸರ್.
ಇಟ್ಕಳಯ್ಯ ನೀನು.
ನಾನು.
Okay, thank you.
ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ಸ್ವಾಗತ. ಭಾಷಣ ಮಾಡೋಂತ ಅವಶ್ಯಕತೆ ಏನಿಲ್ಲ. ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡಿ ಹೊಸ ಕಾಂಗ್ರೆಸ್ ಕಚೇರಿನ ಕಟ್ಟಿ.